ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ರಾಯರಿಗೆ ಪ್ರತಿದಿನ ಈ ರೀತಿ ನೀವು ಸೇವೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ಸರಿ ಹೋಗುತ್ತೆ. ನಾನು ವಿಡಿಯೋಗೋಸ್ಕರ ಒಂದು ದಿನ ಮಾಡಿ ಒಂದು ತಿಂಗಳಲ್ಲಿ ಸರಿ ಹೋಗುತ್ತೆ, ಒಂದು ವಾರಕ್ಕೆ ಸರಿ ಹೋಗುತ್ತೆ ಅಂತ ಹೇಳೋದಿಲ್ಲ. ಕೆಲವರಿಗೆ ಕೆಲವು ಸೇವೆಗಳನ್ನು ಮಾಡ್ತಾ ಬಂದರೆ ಬೇಗ ಅಂದರೆ ಬೇಗನೆ, ಅಂದರೆ 7 ವಾರ ವ್ರತ ಮಾಡ್ತಾಯಿದ್ರೆ 2ನೇ ವಾರಕ್ಕೆ 3ನೇ ವಾರಕ್ಕೇ ಅವ್ರು ಏನು ಸಂಕಲ್ಪ ಮಾಡಿರ್ತಾರೆ ಅದು ನೆರವೇರುತ್ತೆ. ಆದರೆ ಕೆಲವರಿಗೆ 7 ವಾರ ಆದ್ರೂ ಕೂಡ ಕೆಲವೊಂದು ಸಲ ಆಗಿರೋದಿಲ್ಲ, ಇನ್ನೂ ಸ್ವಲ್ಪ ಟೈಮ್ ತೊಗೊಂಡು 7 ವಾರ ಆದಮೇಲೆ ನಂತರ ಅವರ ಸಂಕಲ್ಪ ಖಂಡಿತವಾಗಿಯೂ ನೆರವೇರುತ್ತೆ. ಅಂದರೆ ಆಗೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು, ಆದರೆ ಖಂಡಿತವಾಗಿಯೂ ಆಗುತ್ತೆ. ಯಾಕೆ ಅಂತಂದರೆ ರಾಯರು ಯಾರ ಸೇವೆಯನ್ನು ಕೂಡ ಹಾಗೇನೆ ತಗೊಳ್ಳೋದಿಲ್ಲ. ಅದಕ್ಕೆ ಪ್ರತಿಯಾಗಿ ನಮಗೆ ಯಾವ್ದರ ಅವಶ್ಯಕತೆ ತುಂಬಾ ಇರುತ್ತೆ, ಅದನ್ನು ಅವರು ಕೊಟ್ಟೇ ಕೊಡ್ತಾರೆ. ಕೆಲವೊಂದು ಸಲ ಅವರು ಕೊಟ್ಟಿರೋದು ನಮಗೆ ಗೊತ್ತಾಗುತ್ತೆ, ನಮಗೆ ರಾಯರು ಈ ರೀತಿಯಾಗಿ ಒಳ್ಳೇದು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತ ಅಂದರೆ ಅವ್ರು ಏನು ಮಾಡಿದ್ದಾರೆ ಅಂತಲೇ ಗೊತ್ತಾಗಿರೋದಿಲ್ಲ, ಲೇಟಾಗಿ ಗೊತ್ತಾಗುತ್ತೆ, ಅಯ್ಯೋ ರಾಯರು ನಮಗೆ ಇದನ್ನು ಮಾಡಿದ್ದಾರೆ ನಮಗೆ ಗೊತ್ತೇ ಆಗಿಲ್ವಲ್ಲ ಅಂತ ಅನಿಸುತ್ತೆ. ಆದರೆ ಖಂಡಿತವಾಗಿಯೂ ಅವ್ರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಪ್ರತಿದಿನ ಆಗಿರ್ಬೋದು, ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಮಂತ್ರಾಲಯದಲ್ಲಿ ರಾಯರ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾವ ಕಾರಣಕ್ಕೆ ಅಂತಂದರೆ ಅವರು ಅತ್ಯಂತ ದಯಾಳುಗಳು, ಅವ್ರು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ನೀವು ಒಳ್ಳೆಯದನ್ನು ಕೇಳ್ತಾ ಇದ್ದೀರಾ ಅಂತ ಅಂದರೆ ಅವ್ರು ಅದನ್ನು ಖಂಡಿತವಾಗಿಯೂ ನಿಮಗೆ ಕೊಟ್ಟೇ ಕೊಡ್ತಾರೆ. ನೀವು ಯಾರಿಗೂ ತೊಂದರೆ ಕೊಡದೆ ನಿಮಗೆ ಏನು ಬೇಕು ನೀವು ಅದನ್ನು ಕೇಳ್ಕೊಳ್ತಾ ಇದ್ದೀರಾ ಅಂತಂದರೆ ಅವ್ರು ಖಂಡಿತವಾಗಿಯೂ ಕೊಡ್ತಾರೆ. ಅದರಿಂದನೇ ಅವರು ತಾಯಿ ಗುಣದವರು ಅಂತ ಹೇಳ್ತಾರೆ. ತುಂಬ ಜನ ಅವರನ್ನು ಇಷ್ಟಪಡ್ತಾರೆ, ತಂದೆ ತಾಯಿ ಸ್ಥಾನದಲ್ಲಿಟ್ಟು ಅವರನ್ನು ಪೂಜೆ ಮಾಡ್ತಾ ಇದ್ದಾರೆ. ಅವರನ್ನು ಏನು ಕೇಳಿದ್ರೂ ಕೂಡ ರಾಯರಿಲ್ಲ ಅಂತ ಹೇಳೋದಿಲ್ಲ. ರಾಯರೇ ಎಂಬ ಪದಕ್ಕೇ ತುಂಬ ಶಕ್ತಿ ಇದೆ. ನಿಮಗೇನಾದ್ರೂ ಸಮಸ್ಯೆ ಬಂದಾಗ ನನ್ನ ಜೊತೆಗೆ ರಾಯರಿದ್ದಾರೆ, ರಾಯರೇ ನನಗೆ ಈ ಸಮಸ್ಯೆಯಿಂದ ಹೇಗಾದರೂ ಮಾಡಿ ಪರಿಹಾರ ಕೊಡಿ ರಾಯರೇ ಅಂತ ಕೇಳಿ ಅವ್ರು ಖಂಡಿತವಾಗಿಯೂ ಕೊಡ್ತಾರೆ. ಆದರೆ ಅದರಲ್ಲಿ ಒಳ್ಳೆಯ ಉದ್ದೇಶ ಇರಬೇಕು. ನೀವು ಯಾರಿಗೂ ತೊಂದರೆ ಕೊಡ್ತಾಯಿಲ್ಲ, ನಿಮ್ಮ ಪಾಡಿಗೆ ನೀವು ಇದ್ದೀರಾ ಅಂತ ಅಂದರೆ ಅವ್ರು ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ರಾಯರೇ ಎಂಬ ಪದಕ್ಕೆ ತುಂಬಾ ಶಕ್ತಿ ಇದೆ. ನಿಮಗೆ ಸಮಸ್ಯೆ ಇದ್ದಾಗ ರಾಯರಿದ್ದಾರೆ ಅಂತ ಅಂದ್ಕೊಳ್ಳಿ, ಮನಸ್ಸಲ್ಲಿ ನೀವು ಹೇಳ್ಕೊಳ್ತಾ ಇರಿ, ರಾಯರಿದ್ದಾರೆ ನನ್ನ ಜೊತೆಗೆ, ರಾಯರಿದ್ದಾರೆ, ಖಂಡಿತವಾಗಿಯೂ ಸರಿ ಹೋಗುತ್ತೆ ಅಂತ. ನಿಮಗೇನೆ ಗೊತ್ತಿಲ್ಲದಂಗೆ ನಿಮಗೆ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ತುಂಬ ಬ್ಯುಸಿ ಇದ್ದವರು ಪ್ರತಿದಿನ ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಗುರುವಾರದ ದಿನ, ಏಕಾದಶಿ ದಿನ ಅಂಥ ದಿನಗಳಲ್ಲಾದ್ರೂ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಎಷ್ಟೇ ಬ್ಯುಸಿ ಇದ್ರೂ ಕೂಡ ತುಂಬ ಜನ ಪ್ರತಿ ಗುರುವಾರ ಪೂಜೆಯನ್ನು ಮಾಡ್ತಾರೆ. ಆದರೆ ನಮಗೆ ಅರ್ಧ ಗಂಟೆ ಸಮಯ ಕೊಡೋದಕ್ಕಾಗತ್ತೆ, ನಾವು ಅರ್ಧ ಗಂಟೆ ಟೈಮನ್ನು ಕೊಡ್ತೀವಿ ಅಂತ ಅನ್ನೋರು ಪ್ರತಿದಿನ ರಾಯರ ಪೂಜೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಪ್ರತಿದಿನ ಪೂಜೆ ಮಾಡಬೇಕು ಅಂದರೆ ಆಡಂಬರವಾಗಿಯೇ ಪೂಜೆ ಮಾಡಬೇಕಂತೇನಿಲ್ಲ.
ಒಂದು ಮಡಿ ಬಟ್ಟೆಯಿಂದ ಫೋಟೋ ಒರೆಸಿ, ಒಂದು ಗಂಧವನ್ನು ಇಟ್ಟು, ಒಂದು ದಳ ತುಳಸಿ, ಒಂದು ಹೂವನ್ನು ಇಟ್ಟು ನೀವು 2 ದೀಪ ಹಚ್ಚಿ ಪೂಜೆ ಮಾಡಿದರೆ ಸಾಕು. ತುಂಬಾ ಸಿಂಪಲಾಗಿ ಪೂಜೆ ಮಾಡಿ. ಆಡಂಬರವಾಗಿ ಪೂಜೆ ಮಾಡಬೇಕು, ತುಂಬಾ ಹೂವನ್ನು ಏರಿಸ್ಬೇಕು, ಹಾರಗಳನ್ನೇ ಹಾಕಬೇಕು ಅಂತ ಏನೂ ಇಲ್ಲ. ಒಳ್ಳೆ ಮನಸ್ಸಿನಿಂದ, ಶ್ರದ್ಧೆ ಭಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ನೀವು ಪೂಜೆಯನ್ನು ಮಾಡಿ. ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನಿಮ್ಮ ಕೈಲಾದರೆ ಪ್ರತಿ ಗುರುವಾರ ಹೂ ತಂದು ಮಾಡಿ. ಗುರುವಾರ ದಿನವೂ ನಮ್ಮ ಕೈಲಿ ಹೂ ತಂದು ಮಾಡೋದಕ್ಕೆ ಆಗೋದಿಲ್ಲ ರಾಯರೇ, ಆದರೆ ಮನಸ್ಸಿನಲ್ಲಿ ಆಸೆ ಇದೆ, ನಿಮಗೆ ಪ್ರತಿ ವಾರನೂ ನಾನು ಹೂ ತಂದು ಪೂಜೆ ಮಾಡಬೇಕು ಅಂತ ಇದೆ, ಆದರೆ ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ನೀವು ಕೇಳಿ, ಖಂಡಿತವಾಗಿಯೂ ಆದಷ್ಟು ಬೇಗ ನೀವು ಯಾವ ರೀತಿಯಾಗಿ ಅಂದ್ಕೊಂಡಿರ್ತೀರ ಅದೇ ರೀತಿಯಾಗಿ ಪೂಜೆಯನ್ನು ಮಾಡುವಂತಹ ಶಕ್ತಿ ರಾಯರು ನಿಮಗೆ ಕೊಟ್ಟೇ ಕೊಡ್ತಾರೆ. ಸಿಂಪಲ್ಲಾಗೇನೆ ಪೂಜೆ ಮಾಡಿ. ಫೋಟೋ ಒರೆಸಿ, ಗಂಧ ಇಡಿ, ಒಂದು ತುಳಸಿ ದಳ ಇಡಿ, ಒಂದೇ ಒಂದು ಹೂವು ಇಡಿ, 2 ದೀಪ ಹಚ್ಚಿ, 2 ಊದಿನ ಕಡ್ಡಿ ಹಚ್ಚಿ ಪೂಜೆಯನ್ನು ಮಾಡಿ. ರಾಯರೇ, ನನ್ನ ಪೂಜೆಗೆ ನೀವು ಬಂದು ನನ್ನ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ಳಿ ರಾಯರೇ, ನನ್ನ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಕೇಳಿ ಖಂಡಿತವಾಗಿಯೂ ಆ ಪೂಜೆಯನ್ನು ರಾಯರು ಒಪ್ಕೊಂಡೇ ಒಪ್ಕೊಳ್ತಾರೆ. ಆಡಂಬರವಾಗಿ ಪೂಜೆ ಮಾಡಬೇಕಂತ ಏನಿಲ್ಲ, ನೀವು ಶ್ರದ್ಧೆ ಭಕ್ತಿಯಿಂದ ಮಡಿಯಿಂದ ಮಾಡ್ತಾ ಇದ್ದೀರಾ ಅಂತಂದರೆ ಆ ಪೂಜೆ ಖಂಡಿತವಾಗಿಯೂ ರಾಯರಿಗೆ ಸೇರಿರುತ್ತೆ. ಹಾಗೆ ಅವರಿಗೆ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗಿಯೂ ಹೂ ಪ್ರಸಾದ ಕೊಡ್ತಾರೆ. ಅಂದರೆ ಹೂ ಪ್ರಸಾದ ಕೊಟ್ಟಿಲ್ಲ ಅಂತಂದರೆ ಇಷ್ಟ ಆಗಿಲ್ವಾ ಅಂತಲ್ಲ, ಅದು ಅವರು ಹೇಳುವಂತಹ ರೀತಿ ಆಗಿರುತ್ತೆ. ಕೆಲವೊಂದು ಸಲ ಕನ್ಸಲ್ಲಿ ಬೇಕಾದ್ರೂ ಬಂದು ಸೂಚನೆ ಕೊಡ್ತಾರೆ, ಕೆಲವೊಂದು ಸಲ ಹೂವಿನ ಪ್ರಸಾದದ ಮೂಲಕನೂ ಕೂಡ ಸೂಚನೆಯನ್ನು ಕೊಡ್ತಾರೆ. ಆದರೆ ತುಂಬ ಜನಕ್ಕೆ ಇನ್ನೂ ಕೊಟ್ಟಿಲ್ಲ ಎಂಬ ಬೇಜಾರಿದೆ. ಆದರೆ ಬೇಜಾರಾಗಬೇಡಿ, ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಕೊಟ್ಟೇ ಕೊಡ್ತಾರೆ. ಸಿಂಪಲ್ಲಾಗೇ ಪ್ರತಿದಿನ ಪೂಜೆ ಮಾಡಿ. ಪೂಜೆ ಮಾಡಬೇಕಾದ್ರೆ ಮೂಲ ಮಂತ್ರ ಇದೆಯಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಆ ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಜೊತೆಗೆ ನಾನು ಮಾಡುವಂತಹ ಸೇವೆಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮಾಡಿದ್ದೇ ಸರಿ ಅಂತಲ್ಲ, ನಾನು ಯಾವ ರೀತಿಯಾಗಿ ರಾಯರನ್ನು ಪೂಜೆ ಮಾಡ್ತೀನಿ, ನಾನು ಯಾವ ರೀತಿಯಾಗಿ ರಾಯರಿಗೆ ಸೇವೆಯನ್ನು ಮಾಡ್ತೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದಾಗ ಪ್ರತಿದಿನ 1 ಗಂಟೆ ಆದ್ರೂ ರಾಯರ ಗೀತೆಗಳನ್ನು ಹಾಕ್ಕೊಂಡು ಅವರ ಮೂಲ ಮಂತ್ರ ಆಗಿರ್ಬೋದು, ಅವರ ಗಾಯತ್ರಿ ಮಂತ್ರ ಆಗಿರ್ಬೋದು, ಅವರ ಅಷ್ಟೋತ್ತರ ಆಗಿರ್ಬೋದು, ಅಕ್ಷರ ಮಾಲಿಕ ಸ್ತೋತ್ರ ಆಗಿರ್ಬೋದು, ಆ ಹಾಡನ್ನು ಹಾಕ್ಕೊಂಡು ನನ್ನ ಕೆಲಸ ಏನಿದೆ ಅದು ಧ್ಯಾನ ಮಾಡ್ತಾನೆ ಕೂರ್ಬೇಕಂತಲ್ಲ, ನನ್ನ ಕೆಲಸ ಏನಿದೆ ನಾನು ಮಾಡ್ತಾ ರಾಯರ ಹಾಡುಗಳನ್ನು ಕೇಳಿಸ್ಕೊಳ್ತಾ ಕೆಲಸವನ್ನು ಮಾಡ್ತೀನಿ. ಅದರಿಂದನೂ ಕೂಡ ಮನೇಲಿ ಏನೋ ಒಂಥರ ಪಾಸಿಟಿವ್ ಆಗಿ ನನಗೆ ಫೀಲ್ ಆಗ್ತಾ ಇರುತ್ತೆ, ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಅನ್ನಿಸ್ತಾ ಇರುತ್ತೆ. ಇದನ್ನು ಬೇಕಾದರೂ ನೀವು ಕೂಡ ಫಾಲೋ ಮಾಡಿ ನೋಡಿ, ಬೆಳಗ್ಗೆ ಎದ್ದಾಗ ಎಷ್ಟು ಪಾಸಿಟಿವ್ ಆಗಿರುತ್ತೆ ಅಂತ ಅವರ ಹಾಡುಗಳನ್ನು ಕೇಳ್ತಾ ನಾವು ಕೆಲಸವನ್ನು ಮಾಡೋದ್ರಿಂದ. ಇವತ್ತು ಗುರುವಾರ, ಗುರುವಾರ ಪೂಜೆ ತುಂಬಾ ಚೆನ್ನಾಗಾಯಿತು. ರಾಯರೇ, ನನ್ನ ಪೂಜೆಗೆ ಬಂದಿದ್ದೀರಾ ರಾಯರೇ, ನನ್ನ ಪೂಜೆ ಇಷ್ಟ ಆದರೆ ಯಾವ ಭಾಗದಿಂದನಾದ್ರೂ ಕೊಡು ತಂದೆ ಅಂತ ಕೇಳಿದೆ. ನನಗೆ ಕೇಳುವಾಗ ನಾನು ಬಲಭಾಗ ಎಡಭಾಗ ಅಂತ ಕೇಳಲಿಲ್ಲ, ಯಾವ ಭಾಗದಿಂದನಾದ್ರೂ ಆಯಿತು ತಂದೆ, ನನಗೆ ಹೂ ಪ್ರಸಾದ ಕೊಡಿ ತಂದೆ, ನನ್ನ ಪೂಜೆಗೆ ಬಂದಿದ್ದೀರಾ, ನನ್ನ ಜೊತೆಗಿದ್ದೀರಾ ನೀವು, ಕೊಡಿ ತಂದೆ ಅಂತ ಕೇಳಿದೆ. ಕೇಳಿದ ತಕ್ಷಣ ಕೊಟ್ಟರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವರು ಹೂ ಪ್ರಸಾದ ಕೊಡೋದನ್ನು ನೋಡೋದೇ ಒಂಥರ ಅದೃಷ್ಟ ಅಂತ ಅನಿಸುತ್ತೆ. ನೀವು ಇವಾಗ ನೋಡಿರ್ಬೋದು ದಾಸವಾಳದ ಹೂವು ಎಷ್ಟು ನೀಟಾಗಿ ಜರ್ಗಿ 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 ಬಂದು ಕೆಳಗೆ ಬಿತ್ತು ಅಂತ. ನಾನಂತೂ ಆ ಹೂವನ್ನೇ ನೋಡ್ತಾ ಇದ್ದೆ, ಎಡಿಟ್ ಮಾಡಬೇಕಾದ್ರೂ ಕೂಡ ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಹೂವು ಕೊಟ್ಟರು ರಾಯರು ಅಂತ. ಅದೊಂದೇ ಹೂವಲ್ಲ, ನಾನು ಪೂಜೆ ಎಲ್ಲ ಆದಮೇಲೆ ಕ್ಯಾಮ್ರಾ ಆಫ್ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಒಂದು 10 ನಿಮಿಷ ರಾಯರ ಮಂತ್ರವನ್ನು ಹೇಳ್ತಾ ಇರ್ತೀನಿ. 10 ನಿಮಿಷ ಹೇಳೋದ್ರೊಳಗೆ 6ರಿಂದ 7 ಸಲ ಹೂವು ಪ್ರಸಾದ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಕೊನೆಗೆ ತೋರಿಸ್ತೀನಿ ಎಷ್ಟು ಪ್ರಸಾದವನ್ನು ರಾಯರು ಕೊಟ್ಟಿದ್ರು ಅಂತ. ಅದನ್ನು ನೋಡೋದೇ ಒಂಥರ ಅದೃಷ್ಟ ಅಂತ ಅನಿಸುತ್ತೆ. ರಾಯರು ನನಗೆ ಆ ಅದೃಷ್ಟ ಕೊಟ್ಟಿದ್ದಾರೆ. ನಾನು ಕೊನೆ ಉಸಿರಿರೋವರೆಗೂ ರಾಯರ ಸೇವೆ ಮಾಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಇವಾಗ ಹೇಳಿದ್ನಲ್ಲ, ಪೂಜೆ ಎಲ್ಲ ಆದಮೇಲೆ ಒಂದು 10 ನಿಮಿಷ ಆ ರಾಯರ ಮಂತ್ರವನ್ನು, ಸ್ತೋತ್ರವನ್ನು ಹೇಳ್ತಾ ಬಂದರೆ ಖಂಡಿತವಾಗಿಯೂ ಕಷ್ಟಗಳೆಲ್ಲ ದೂರ ಆಗುತ್ತೆ. ಜೊತೆಗೆ ನಮಗೆ ಯಾವುದೇ ಮಂತ್ರ ಹೇಳೋದಕ್ಕೆ ಬರೋದಿಲ್ಲ, ನಮ್ಗೆ ಯಾವುದೇ ಮಂತ್ರ ಸ್ತೋತ್ರ ಆಗಲಿ ಗೊತ್ತಿಲ್ಲ ಅಂತಂದರೆ, ಇವಾಗ ಹೇಳಿದ್ನಲ್ಲ ಮೂಲ ಮಂತ್ರ, ಅದಾದ್ರೂ ಹೇಳ್ಬಹುದು. ಇಲ್ಲ ಅಂತಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಇಷ್ಟಾದ್ರೂ ಹೇಳ್ಬಹುದಲ್ವ. ಇಷ್ಟನ್ನು ಹೇಳ್ತಾ ಪೂಜೆ ಮಾಡಿದರೆ ಸಾಕು. ಪೂಜೆ ಮಾಡಿದ ಮೇಲೆ ಒಂದು 5 ನಿಮಿಷ ಇದನ್ನು ಹೇಳಿದರೆ ಸಾಕು, ನಿಮಗೇನೆ ಗೊತ್ತಿಲ್ದಂಗೆ ನಿಮ್ಮ ಬಾಡಿಲಿ ಒಂಥರ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ, ಪಾಸಿಟಿವ್ ಎನರ್ಜಿ ಬಂದಿದೆ ಅಂತ ಅನಿಸುತ್ತೆ. ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು 3 ಸಲ ಅಥವಾ 5 ಸಲ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ, ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆನೂ ಕೂಡ ನೀವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ, ಯಾವುದೇ ಕೆಟ್ಟ ಕನಸು ಬೀಳುತ್ತೆ, ನನಗೆ ನಿದ್ದೆ ಬರ್ತಾ ಇಲ್ಲ, ಆ ಥರ ಸಮಸ್ಯೆ ಇದ್ರೂ ಕೂಡ ಸರಿ ಹೋಗುತ್ತೆ. ಜೊತೆಗೆ ರಾಯರ ಸೇವೆಯನ್ನು ಮಾಡ್ತಾ ಬನ್ನಿ, ನಿಮ್ಮ ಕೆಟ್ಟ ಆಲೋಚನೆಗಳು ಕೂಡ ದೂರ ಆಗುತ್ತೆ. ಎಂಥದ್ದೇ ಕಷ್ಟ ಇರಲಿ, ಎಂಥದ್ದೇ ಸಮಸ್ಯೆ ಇರಲಿ, ಖಂಡಿತವಾಗಿಯೂ ಸರಿ ಹೋಗುತ್ತೆ. ಆದರೆ ಅಲ್ಲಿವರೆಗೂ ಕಾಯಬೇಕಾಗತ್ತೆ. ಒಂದು ದಿನ, ಒಂದು ತಿಂಗಳು, ಒಂದೆರಡು ತಿಂಗಳು ಪೂಜೆ ಮಾಡೋದು, ಏನೂ ಸರಿ ಹೋಗಿಲ್ಲ ಅಂತ ಬಿಡೋದು, ಆ ಥರ ಅಲ್ಲ. ನಂಬಿಕೆ ಇಟ್ಕೊಳ್ಳಿ, ರಾಯರಿದ್ದಾರೆ ಅಂತ ನಂಬಿಕೆ ಇಟ್ಕೊಳ್ಳಿ. ನಾನು ನಂಬಿರೋದು ರಾಯರನ್ನು ಯಾವತ್ತೂ ನಾನು ಕೈ ಬಿಡೋದಿಲ್ಲ ಅಂತ ನೀವು ಬಲವಾಗಿ ನಂಬಿ ಅವರನ್ನು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ಅವರು ಕೈ ಬಿಡೋದಿಲ್ಲ. ಪ್ರಸಿದ್ಧವಾದ ಮಾತೇ ಇದೆ, ನಾನು ತುಂಬ ಸಲ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಬರಡು ಭೂಮಿಯನ್ನೇ ಮಂತ್ರಾಲಯವನ್ನು ಮಾಡಿರುವಂತಹ ಮಹಾಪ್ರಭುಗಳು ನಮ್ಮ ರಾಯರು. ಅಂಥದ್ರಲ್ಲಿ ರಾಯರನ್ನು ನಂಬಿರುವಂತಹ ನಮ್ಮ ಜೀವನವನ್ನು ಬರುಡಾಗೋದಕ್ಕೆ ರಾಯರು ಬಿಡ್ತಾರಾ ಅಂತ ಎಂಥ ಒಳ್ಳೆಯ ಅದ್ಭುತವಾದ ಅಂತಹ ಮಾತುಗಳಲ್ವ. ನನಗಂತೂ ಇದು ತುಂಬ ಅಂದರೆ ತುಂಬಾ ಇಷ್ಟ. ದಿನಕ್ಕೆ ಅದನ್ನು ಎಷ್ಟೋ ಸಲ ಇದನ್ನು ನೆನಪಿಸ್ಕೊಳ್ತೀನಿ. ನಂಬಿಕೆ ಇಲ್ಲದೆ ನೀವು ಯಾವುದೇ ಪೂಜೆ, ವ್ರತ, ಆಚರಣೆ ಏನೇ ಮಾಡಿದ್ರೂ ಅದು ವ್ಯರ್ಥ ಅಂತಲೇ ಹೇಳ್ಬೋದು. ನಂಬಿಕೆ ಇಟ್ಕೊಂಡು ನೀವು ಒಂದು ಸಲ ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ರಾಯರಿದ್ದಾರೆ, ನಮ್ಮ ಪೂಜೆಗೆ ರಾಯರು ಬಂದಿದ್ದಾರೆ ಅಂತ ನೀವೇ ಕಮೆಂಟಲ್ಲಿ ಹಾಕ್ತೀರ. ನನ್ನ ವೀಡಿಯೋಗಳಲ್ಲಿ ಕಮೆಂಟ್ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೋ ಜನ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಕಮೆಂಟ್ಸನ್ನು ಹಾಕ್ತಾ ಇರ್ತಾರೆ. ತುಂಬ ಜನ ರಾಯರನ್ನು ನಂಬ್ತಾರೆ, ಪೂಜೆ ಮಾಡ್ತಾರೆ, ಕಷ್ಟಗಳಿಂದ ಪರಿಹಾರನೂ ಕೂಡ ತಗೊಳ್ತಾರೆ. ರಾಯರನ್ನು ಬಲವಾಗಿ ನಂಬಿ, ಇವಾಗ ಹೇಳಿದ್ನೆಲ್ಲ, ಪ್ರತಿದಿನ ಸಿಂಪಲ್ಲಾಗಿ ಇದೇ ರೀತಿಯಾಗಿ ಪೂಜೆ ಮಾಡಿ, ಗುರುವಾರ ಪೂಜೆ ಮಾಡಿ, ಸ್ತೋತ್ರ ಹೇಳಿ, ಮಂತ್ರ ಹೇಳಿ. ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ಮಾಡಬೇಕು ಅಂತ ನಾನು ಖಂಡಿತವಾಗಿಯೂ ಹೇಳ್ತಾ ಇಲ್ಲ. ಅರ್ಧ ಗಂಟೆ ಸಮಯವನ್ನು ಬಿಡುವು ಮಾಡ್ಕೊಳ್ಳಿ. ಎಷ್ಟೇ ಸಮಸ್ಯೆ ಇರಲಿ, ಎಷ್ಟೇ ಕಷ್ಟ ಆಗಿರಲಿ, ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ಮಾಡೋದೇನು ಬೇಡ, ದಿನಕ್ಕೆ ಅರ್ಧ ಗಂಟೆ ಟೈಮ್ ಕೊಟ್ಟು ಪೂಜೆಯನ್ನು ಮಾಡಿ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನೋಡಬಹುದು ನೀವು, ಪೂಜೆ ಮಾಡಿ ನನ್ನ ಮಂತ್ರ ಹೇಳೋ ಅಷ್ಟರಲ್ಲಿ ಇಷ್ಟು ಸಲ ಹೂವು ಪ್ರಸಾದವನ್ನು ರಾಯರು ಕೊಟ್ಟಿದ್ದರು. ನನಗೆ ಆಮೇಲೆ ಅನ್ನಿಸ್ತು ಕ್ಯಾಮ್ರಾ ಆನಲ್ಲೇ ಇರಬೇಕಿತ್ತು ಅಂತ. ತುಂಬ ಚೆನ್ನಾಗಿ ಹೂವು ಪ್ರಸಾದ ಆಯಿತು. ಒಂದೊಂದು ಹೂವು ಜರುಗಿ ಬರೋದನ್ನು ನೋಡೋದೇ ಒಂಥರ ಖುಷಿ ಅಂತ ಅನಿಸೋದು. ನಿಮಗೆ ಎಷ್ಟೇ ಕಷ್ಟ ಇರಲಿ, ನೀವು ಮನಸ್ಸಲ್ಲಿ ಒಂದು ಸಲ ದೃಢವಾಗಿ ನಂಬಿ ರಾಯರಿದ್ದಾರೆ, ರಾಯರಿದ್ದಾರೆ ಅಂತ. ಖಂಡಿತವಾಗಿಯೂ ರಾಯರಿದ್ದಾರೆ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ತುಂಬ ಜನ ನನ್ನ ಪವಾಡದ ವೀಡಿಯೋ ಹಾಕ್ದಾಗ್ಲೂ ಕೂಡ ನನಗೆ ಆ ರೀತಿ ಆಗಿದೆ, ಈ ರೀತಿ ಆಗಿದೆ ಕಮೆಂಟ್ಸಲ್ಲಿ ತಿಳಿಸ್ತಾ ಇರ್ತೀರ. ಇದೇ ರೀತಿ ತಿಳಿಸ್ತಾ ಬನ್ನಿ, ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ರಾಯರನ್ನು ಪೂಜೆ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. Thank you.